ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ವನಮಾರಪಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ನಿರ್ಮಾಣ ಸ್ಥಳವನ್ನು ಪರಿಶೀಲಿಸಿದರು. ತಹಸೀಲ್ದಾರರು ಮತ್ತು ಮತ್ತಿತರೆ ಅಧಿಕಾರಿಗಳೊಂದಿಗೆ ವಸತಿ ಶಾಲೆ ನಿರ್ಮಾಣ ಸ್ಥಳದಲ್ಲಿ ಸಂಚರಿಸಿ ಅಧಿಕಾರಿಗಳಿಂದ ಯೋಜನೆಯ ಬಗ್ಗೆ ಮಾಹಿತಿ ಪಡೆದರು. ಕಟ್ಟಡ ನಿರ್ಮಾಣಕ್ಕೆ ಬೇಕಿರುವ ಎಲ್ಲ ರೀತಿಯ ಪ್ರಕ್ರಿಯೆಗಳನ್ನು ಬೇಗ ಮುಗಿಸಿಕೊಳ್ಳುವಂತೆ ಸೂಚಿಸಿದರು. ವಸತಿ ಶಾಲೆ ನಿರ್ಮಿಸಲು ಗುರುತಿಸಿದ ಸ್ಥಳದಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಅಧಿಕಾರಿಗಳು ಗಮನಕ್ಕೆ ತಂದಾಗ ಶಾಸಕರು ಮಾತನಾಡಿ, ಪಕ್ಕದ ಊರುಗಳಿಂದ ಅಥವಾ ಅನ್ಯ ಮೂಲಗಳಿಂದ ನೀರಿನ ವ್ಯವಸ್ಥೆ ಮಾಡಲಾಗುತ್ತದೆ. ಈಗಾಗಲೇ ಬಹಳಷ್ಟು ವಿಳಂಬವಾಗಿದ್ದು, ಇನ್ನು ಕಾಲಹರಣ ಮಾಡುವುದು ಬೇಡ ಎಂದರು. ಪ್ರಸ್ತುತ ಔರಾದ ಪಟ್ಟಣದಲ್ಲಿ ಖಾಸಗಿ ಕಟ್ಟಡದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ನಡೆಸಲಾಗುತ್ತಿದೆ. ಅಲ್ಲಿಗೆ ನಾನು ಭೇಟಿ ನೀಡಿದಾಗ ಮಕ್ಕಳು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿರುವುದು ಗಮನಕ್ಕೆ ಬಂದಿದೆ. ಆದ ಕಾರಣ ವನಮಾರಪಳ್ಳಿ ಗ್ರಾಮದಲ್ಲಿ ಈಗಾಗಲೇ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯನ್ನು ಕಟ್ಟಡದಲ್ಲಿ ನಡೆಸಲಾಗುತ್ತಿದೆ. ಇದೀಗ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ಮಂಜೂರು ಮಾಡಿಸಿದ್ದೇನೆ. ಟೆಂಡರ್ ಆಗಿದೆ. ಶೀಘ್ರದಲ್ಲೇ 10 ಎಕರೆ ವಿಸ್ತೀರ್ಣದಲ್ಲಿ 21 ಕೋಟಿ ಮೊತ್ತದ ಬೃಹತ್ ವಸತಿ ಶಾಲೆ ನಿರ್ಮಾಣಗೊಳ್ಳಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಮಹೇಶ ಪಾಟೀಲ, ಜಿಲ್ಲಾ ಸಮನ್ವಯಾಧಿಕಾರಿ ಶರಣಪ್ಪ ಬಿರಾದಾರ, ಮುಖಂಡರಾದ ಶಿವರಾಜ ಅಲ್ಮಾಜೆ, ನಾಗನಾಥ ಮೋರ್ಗೆ, ಅನಿಲ ನಾರಾಯಣಪುರ, ಸುನೀಲ ಚೋಪಡೆ, ಬಸವರಾಜ ಚಂದಾಪೂರೆ, ಬಸವರಾಜ ಹಳ್ಳೆ, ಪಪ್ಪು ಪಾರ, ಅಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾವು ಸರ್ವೆ ಮಾಡಕ್ಕೆ ಹೇಳ್ರಿ.
ಇಲ್ಲ, ಪೈಲೆ ಇತ್ತು ಸರ್, ಈಗೆಲ್ಲ ಸಾಲಿ ಹೋಯ್ತು ಮತ್ತು
ಮೇಲೆ ಮೇಲೆ ಹೇಳ್ಬ್ಯಾಡ್ರಿ. 74 ನಮ್ಮಿಂದ ನಮ್ದು ಆಗತ್ತೆ. 74 ಮಾಡ್ರಿ. ಇಲ್ಲಿ ಕಂಪೇಸ್ 5 ಎಕರೆ, ನಾವು 10 ಎಕರೆ, 9 ಎಕರೆ. ನಾವು ಇಲ್ಲಿ 10 ಹೇಳಿದೀವಿ, 9 ಯಾಕೆ? 10 ಹೇಳಿದ್ವಿ. ಪ್ಲೇ ಗ್ರೌಂಡ್ ಬೇಕಾ ನಮಗೂ ನಾಳೆ?
1 ಎಕರೆ ಕೋರ್ಟ್ ಖರಾಬ್ ಇದೆ ಸರ್. 9 ಕೋರ್ಟ್.
ನಮ್ಮ ವಾಟ್ಸಪ್ ಊರಿಗೆ ನಾನೇ ಮಾಡೋದು. ಇರಬೇಕು ಓಪನ್ ವೆಲ್ ಪೈಪ್ ಲೈನ್.